ಇತ್ತೀಚಿನ ಕನ್ನಡ ಸಿನಿಮಾಗಳು ಪ್ರೇಕ್ಷಕರನ್ನ ಹಿಡಿದಿಡುವಲ್ಲಿ ತುಂಬಾ ಫೇಲ್ ಆಗಿದಾವೆ ಅಂತ ಹೇಳ್ಬೋದು. ಆದ್ರೆ ಇಲ್ಲ, ಇನ್ನೂ ಕನ್ನಡ ಚಿತ್ರಗಳು ತುಂಬಾ ಒಳ್ಳೇದು ಬರ್ತಾ ಇದ್ದಾವೆ ಅಂತ ಹೇಳೋದಿಕ್ಕೆ ಇವತ್ತು ರಿಲೀಸ್ ಆಗಿರೋ ಸು ಫ್ರಮ್ ಸೋ, ಸುಲೋಚನಾ ಫ್ರಮ್ ಸೋಮೇಶ್ವರ ಒಂದು ಒಳ್ಳೆ ಚಿತ್ರ. ಜನರನ್ನ ನಗುವಿನ ಅಲೆಯಲ್ಲಿ, ದೆವ್ವದ ಭಯದ ಅಲೆಯಲ್ಲಿ, ಕಣ್ಣೀರಿನ ಅಲೆಯಲ್ಲಿ ತೇಲಿಸುವಂತಹದ್ದಾಗಿತ್ತು. ನಿರ್ಮಾಪಕ ರಾಜ್.ಬಿ. ಶೆಟ್ಟಿ ಒಂದೊಳ್ಳೆ ಸಿನಿಮಾವನ್ನ ಕನ್ನಡಿಗರಿಗೆ ನೀಡಿದ್ದಾರೆ. ಒಂದೊಳ್ಳೆ ತಂಡ. ಅಲ್ಲಿ ಸಿಕ್ಸ್ ಪ್ಯಾಕ್ ಆಗ್ಲಿ, ಯಾವ ಪ್ಯಾಕ್ಗಳು ಇರಲಿಲ್ಲ ನಾಯಕನಿಗೆ. ನಾಯಕ ಒಬ್ಬ ನಾರ್ಮಲ್ ಆಗಿದ್ದ, ನಾರ್ಮಲ್ ವ್ಯಕ್ತಿ, ಸಾಮಾನ್ಯ ಮನುಷ್ಯ. ಆದ್ರೆ ಕತೆ, ಆ ಮೂವಿ ಮಾಡಿದ ರೀತಿ ಇದೆಯಲ್ಲ, ಅದು ಪ್ರೇಕ್ಷಕನನ್ನ ಹಿಡಿದಿದ್ದು ಮಾತ್ರ ನಿಜ. ಪ್ರೇಕ್ಷಕ ಒಮ್ಮೆ ಥಿಯೇಟರ್ನ ಒಳಗಡೆ ಹೋದ ನಂತರ ಮೊದಲನೇ ಸೀನ್ನಿಂದ ಕೊನೆ ಸೀನ್ ತನಕನೂ ಅಯ್ಯೋ ಈ ಸೀನ್ ಬೇಜಾರಪ್ಪ, ಅಯ್ಯೋ ಇದು ಬೇಡ ಇತ್ತಪ್ಪ ಅನ್ನುವ ಯಾವ ಮನೋಭಾವನೆನೂ ಒಬ್ಬ ವ್ಯಕ್ತಿಗೆ ಬಂದಿಲ್ಲ. ದುಡ್ಡು ಕೊಟ್ಟಿದ್ ಲಾಸ್ ಆಯ್ತಪ್ಪ ಅಂತ ಯೋಚನೆನೂ ಕೂಡ ಬಂದಿಲ್ಲ. ಅಂತಹ ಒಂದೊಳ್ಳೆ ಸಿನಿಮಾ ಅಂತ ಹೇಳ್ಬೋದು. ಹಾಗಾದ್ರೆ ಸು ಫ್ರಮ್ ಸೋ ಅಂದ್ರೆ ಏನು? ಸುಲೋಚನಾ ಫ್ರಮ್ ಸೋಮೇಶ್ವರ. ಮುಂದೇನಾಗುತ್ತೆ ಕತೆ, ಎಲ್ಲಿಗೆ ಹೋಗಿ ನಿಲ್ಲತ್ತೆ, ಇದನ್ನೆಲ್ಲ ನೀವು ಥಿಯೇಟರ್ನಲ್ಲಿ ಈ ಮೂವಿನ ನೋಡಿದ್ರೆ ಚೆನ್ನಾಗಿ ಅರ್ಥ ಆಗತ್ತೆ.